ಕೋಳಿ ಫಾರ್ಮ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗ್ತೈತಿ. ಶೆಡ್ ಹೆಂಗ್ ಕಟ್ಟಬೇಕು, ಮರಿಗಳು ಯಾವ ಸಾಕ್ಬೇಕು, ಒಂದ್ ದಿನದ ಮರಿ, ಒಂದ್ ತಿಂಗಳದ ಮರಿ, ಒಂದೂವರೆ ತಿಂಗಳದ ಮರಿಗಳು, ಅವ್ನ ಹೆಂಗ್ ಬೈಬ್ಯಾಕ್ ಮಾಡ್ತಾರೆ ಇವರು. ಕಂಪ್ಲೀಟ್ ಇವ್ರ ಕಡೆ ನೀವು ಬಂದ್ರೆ ಅಂತಂದ್ರೆ ಕಂಪ್ಲೀಟ್ ಆಗಿ ಇದನ್ನೊಂದು ಬಿಸ್ನೆಸ್ ಶುರು ಮಾಡ್ಬೇಕಂದ್ರೆ ಎಂಡ್ ಟು ಎಂಡ್ ಸಪೋರ್ಟ್ ಮಾಡ್ತೀರಿ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಮಾಡ್ತಾರೆ.
ಮಾಡ್ತೇವ್ರಿ ಮಾಡ್ತೇವ್ರಿ. ಹ್ಮ್
ಯಾವ ಜಾತಿ ಕೋಳಿಯನ್ನ ಸಾಕ್ಬೇಕು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ ಇನ್ಫಾರ್ಮೇಶನ್ ಕೊಡ್ತಾರೆ. ಅವ್ರ ಫೀಡ್ಸ್ ಬಗ್ಗೆ, ವ್ಯಾಕ್ಸಿನೇಷನ್ಸ್ ಬಗ್ಗೆ, ಶೆಡ್ ಕನ್ಸ್ಟ್ರಕ್ಷನ್ ಬಗ್ಗೆ, ಅದಕ್ಕೆ ಏನೇ ಬೇಕಂತಂದ್ರು ಮಂಜಣ್ಣ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬಿಟ್ರೆ ಎಲ್ಲಾ ಡೀಟೇಲ್ ಮಾಹಿತಿ ನಿಮ್ಗೆ ಅವ್ರು ಕೊಡ್ತಾರೆ. ಸೊ ಅದಕ್ಕೆ ಈ ವಿಡಿಯೋನ ಪೂರ್ತಿ ನೋಡಿ, ಇದ್ರಲ್ಲಿ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ಅದ್ರ ಪ್ರಕಾರ ನೀವು ಅವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಫಾರ್ಮಿಗೆ ಬಂದು ವಿಸಿಟ್ ಮಾಡಿ ಅವ್ರ ಕಡೆ ಮರಿಗಳನ್ನ ಪರ್ಚೇಸ್ ಮಾಡ್ಕೊಂಡು ನೀವು ಈ ಬಿಸ್ನೆಸ್ ಅನ್ನ ಶುರು ಮಾಡಬಹುದು. ಸೊ ಈಗ ಈ ಸೆಟಪ್ ಹೆಂಗ್ರಿ ಸರ್ ಇದೆ? ಈ ಸೆಟಪ್ ಬೇರೆ ತರ ಇದೆಯಲ್ಲ ಇದು?
ಅಂದ್ರೆ ಇದೆಲ್ಲ ಅಂದ್ರೆ ತಳಗ್ ಬಿಟ್ರೆ ಅದ್ರ ಎಲ್ಲಾ ಕೋಳಿ ಹಗ್ಗ ವೈರ್ ಮ್ಯಾಗೆಲ್ಲ ಕುಂದ್ರ ಜಾತಿ ರೀ ಇದ.
ಹ್ಮ್ ಹ್ಮ್
ಹಿಂಗಾಗಿ ನಾವೇ ಸೆಟಪ್ ಮಾಡ್ಬಿಟ್ಟೆ ಕುಂದ್ರಾಕೆಲ್ಲ ಇದನ್ನ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ತರ ಎಲ್ಲ ಮಾಡಿದ್ರೆ ನೆಲದ ಮ್ಯಾಗ ಕುಂದ್ರದೆಲ್ಲ ಕೋಳಿ ಇಲ್ಲೆಲ್ಲ ನೀಟಾಗಿ ಕುಂದಿರ್ತಾವ.
ಹ್ಮ್ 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 ಹ್ಮ್
ಒಂದ್ಕೊಂದೆಲ್ಲ ಕಡ್ದಾಡಂಗಿಲ್ಲ, ಇಲ್ಲಿ ನೀಟಾಗಿ ಕುಂದ್ರ ಜಾಗ ಸೆಟಪ್ ಮಾಡಿದ್ರೆ ಎಲ್ಲ ಜಾಸ್ತಿ ಪ್ರಮಾಣ ಕೋಳಿನೂ ಕುಂದಿರ್ತಾವ್ರಿ ಇದ್ರೊಳಗ.
ಹ್ಮ್ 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 ಓಕೆ. ಒಂದ್ ಸಾವಿರದ ಬ್ಯಾಚ್ ಮಾಡಿದ್ರಂತಂದ್ರೆ ಈಗ ಫೀಡ್ ಖರ್ಚು ಎಲ್ಲ, ಫಾರ್ಮ್ ಮೇಂಟೆನೆನ್ಸ್ ಎಲ್ಲ ಮಾಡಿ ಅವ್ರಿಗೆ ಎಷ್ಟು ಅಮೌಂಟ್ ಉಳಿತೈತ್ರಿ?
ಹ್ಞೂ ಸರ್, ಒಂದ್ ಕೋಳಿ ಒಂದ್ ಸಾವಿರ ಸಾಕಿದ್ರ ಅವ್ರಿಗೆ ಎಂಬತ್ತರಿಂದ ಒಂದ್ ಲಕ್ಷ ಒಂದು ಇಪ್ಪತ್ತರ ಮಟ್ಟ ಉಳಿತೈತ್ರಿ ಖರ್ಚು ಒಂದ್ ಬ್ಯಾಚ್.
ಹ್ಮ್ ಹ್ಮ್ ಅದು ಒಂದ್ ಬ್ಯಾಚ್ ಇಂದ. ಒಂದ್ ಎಲ್ಲರಿಗೂ ನಮಸ್ಕಾರ, ರೈತ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾವು ಕ್ಯಾರ್ಕಪ್ಪ ನಮ್ ಗ್ರಾಮದಲ್ಲಿ ಇದ್ದೀವಿ. ಇವತ್ತು ಒಂದು ಕೋಳಿ ಫಾರ್ಮಿಗೆ ಬಂದಿದ್ದೀವಿ ರೀ. ಸೊ ಅವ್ರ ಹೆಸರು ಮಂಜಣ್ಣ ಅಂತ. ಸೊ ಕಂಪ್ಲೀಟ್ ಆಗಿ ಅವ್ರ ಇನ್ಫಾರ್ಮೇಶನ್ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಹೇಳಿ ಸರ್, ನಿಮ್ ತಮ್ಮ ಬಗ್ಗೆ ಹೇಳಿ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ ಚಿಕ್ಕಪ್ಪನವ್ರು ಅಂತ ಹೇಳಿ. ನಮ್ದು Manjunath Nati Koli Farm ಅಂತ ನಮ್ದು ಫಾರಮ್ ಐತಿ.
ಹ್ಮ್
ಮರಿ ಮತ್ತು ಕೋಳಿ ದೊಡ್ಡ ಸಪ್ಲೈ ಮಾಡ್ತೇವೆ, ಮರಿ ಸಪ್ಲೈ ಮಾಡ್ತೇವೆ ತಿಂಗಳದು ಮತ್ತು ಒಂದ್ ದಿನದ ಮರಿ ಎಲ್ಲ ಸಪ್ಲೈ ಮಾಡ್ತೇವೆ ಆಲ್ ಕರ್ನಾಟಕ ಎಲ್ಲ.
ಓಕೆ.
ಮತ್ತು ಅದೇನಿರ್ತೈತಿ, ರೈತರು ಯಾರ್ಯಾರು ಹಿಂಗೆ ಟ್ರೈನಿಂಗ್ ಬೇಕಂದ್ರೆ ಟ್ರೈನಿಂಗ್ ಹೇಳ್ಕೊಡ್ತೇವೆ.
ಹ್ಮ್
ಯಾವುದು ಇಲ್ಲಿ ಬಂದು ಮಂದಿನ ಕರ್ಕೊಂಡೆಲ್ಲ ಹೇಳಂಗಿಲ್ಲ, ಅವ್ರಿಗೆ ಏನು ಬೇಕು ಫೋನ್ನಾಗ ವಿಸಿಟ್ ಮಾಡಿ ಅವ್ರವ್ರು ನೇರವಾಗಿ ಇತ್ತಂದ್ರೆ ಹೋಗಿ ವಿಸಿಟ್ ಮಾಡಿ ಹೇಳಿ ಕೊಟ್ಟು ಬರ್ತೇವೆ.
ಹ್ಮ್
ಆಮ್ಯಾಗ ಸಣ್ಣ ಮರಿ ಎಲ್ಲ ನಾವೇ ಕೊಡ್ತೇವೆ, ದಿನದ ಮರಿ ತಿಂಗಳದ ಮರಿ ಒಳಗೆ ರಿಟರ್ನ್ ಬೈಬೇಕು ನಾವೇ ತಗೋತೇವೆ.
ಹ್ಮ್ ಹ್ಮ್
ಆದ್ರೆ ಯಾವುದು ಅದ್ರೊಳಗೆ ನಡಕ ಕಮಿಷನ್ ಅಂತದ್ ಏನು ಇರೋಂಗಿಲ್ಲ.
ಹ್ಮ್
ಅವ್ರಿಗೆ ಫುಡ್ಡು ಮೆಡಿಸಿನ್ ಮರಿ ಎಲ್ಲ ಸಪ್ಲೈ ಮಾಡ್ತೇವೆ. ಹಂಗೆ ಏನಾರು ಅದ್ರ ತೊಂದರೆ ಬಂತಂದ್ರೆ ಹೋಗಿ ವಿಸಿಟ್ ಮಾಡಿ ಒಂದ್ಸತ ತಿಳಿಸಿ ಹೇಳಿ ಬರ್ತೇವೆ.
ಹ್ಮ್
ಆಮ್ಯಾಗ ಸಾಕಂತ ಇಂಟ್ರೆಸ್ಟ್ ಇದ್ದಾರೆ ಎಲ್ಲಾರು ಒಮ್ಮೆ ಇಲ್ಲೇ ಬಂದು ವಿಸಿಟ್ ಮಾಡ್ಕೊಂಡು ಏನಂತ ಅವ್ರ ಮಾಹಿತಿ ಎಲ್ಲ ತೊಗೊಂಡ್ ಹೋಗ್ತಾರ.
ಹ್ಮ್ ಹ್ಮ್
ಆದ್ರೆ ಕರೆಕ್ಟಾಗಿ ಬಿಸ್ನೆಸ್ ಮಾಡ್ಬೇಕಂತ ಟ್ರೈ ಮಾಡಿದ್ರೆ ಆ ಸ್ವಲ್ಪ ಪೇಷನ್ಸ್ ಬೇಕಾ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದೇ ದಿನಕ್ಕೆ ಯಾವ್ದು ಸಕ್ಸಸ್ ಆಗೋಲ್ಲ. ಮೂರಿಂದ ನಾಲ್ಕು ನಾಲ್ಕೂವರೆ ಐದು ತಿಂಗಳ ಮಟ್ಟ ಇದು ಕೋಳಿ ಗ್ರೋತ್ ಆಗಿ ಬರ್ತೈತಿ.
ಹ್ಮ್ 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 ಹ್ಮ್
ಇದ್ರ ಹೆಸರು ಸೋನಾಲಿ ಅಂತೇಳಿ.
ಈಗ ಬ್ರೀಡ್ ಯಾವ್ದ್ರಿ ನೀವು ಇಲ್ಲಿ ಇರೋದು?
ನಾವು ಬ್ರೀಡ್ ಇದು ಸೋನಾಲಿ ಅಂತ ಹೇಳ್ರಿ.
ಸೋನಾಲಿ ರೀ.
ಸೋನಾಲಿ ಮತ್ತು ಪ್ಯೂರ್ ನಾಟಿ ಎರಡು ಮಾಡ್ತೇವೆ ನಾವು.
ಸೋನಾಲಿನೂ ಮಾಡ್ತೀರಿ, ಪ್ಯೂರ್ ನಾಟಿನೂ ಮಾಡ್ತೀರಿ.
ಪ್ಯೂರ್ ನಾಟಿನೂ ಮಾಡ್ತೇವ್ರಿ.
ಸೊ ಈಗ ನೀವು ಹೇಳಿದ್ರಿ ಬೈಬ್ಯಾಕ್ ಸ್ಕೀಮ್ ಅಂತ ಹೇಳಿದ್ರಿ.
ಹ್ಮ್
ಸೊ ಏನ್ರಿ ಎಕ್ಸಾಕ್ಟ್ಲಿ ಬೈ ಬೈಬ್ಯಾಕ್ ಸ್ಕೀಮ್ ಹೆಂಗ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡ್ರಿ ಇನ್ಫಾರ್ಮೇಶನ್.
ಬೈಬೇಕಂತಂದ್ರ ಅವ್ರಿಗೆ ಏನ್ ಹೇಳ್ತೇವ್ರಿ, ಎರಡ್ ನೂರ ನಲ್ವತ್ತರಿಂದ ಎರಡ್ ನೂರ ಅರವತ್ತು ಎಪ್ಪತ್ತು ರೂಪಾಯಿ ಕೆಜಿಗೆ ನಾವು ವಾಪಸ್ ರಿಟರ್ನ್ ತಗೋತ ಅಂತ ಹೇಳ್ತೇವ್ರಿ.
ಓಕೆ ರೀ.
ಈಗ ನಮ್ಮ ಕಡೆ ಕೋಳಿ ಲಿಫ್ಟರ್ಗಳು ಅದಾರ.
ಹ್ಮ್ ಹ್ಮ್
ನಾವೇನ್ ಮಾಡ್ತೇವೆ, ಡೈರೆಕ್ಟ್ ಅವ್ರಿಗೆ ಕೋಳಿಗೆ ಈ ತರ ಕೋಳಿ ಅದಾವ, ಹಿಂಗೈತಿ, ಈ ದಿನದ ಕೋಳಿ ಸೈಜ್ ಎಲ್ಲ ಹೇಳಿ ಅವ್ರಿಗೆ ತೋರಿಸಿ ವಿಡಿಯೋ ಮಾಡಿ ಕನ್ಫರ್ಮ್ ಮಾಡ್ತೇವೆ.
ಹ್ಮ್ ಹ್ಮ್
ಅವ್ರಿಗೆ ಓಕೆ ಅಂದಾಗ ಈ ಕಸ್ಟಮರ್ನ ಆ ಕಸ್ಟಮರ್ನ ಲೈನ್ ಹಾಕಿ ಮಾತಾಡ್ಸ್ತೇವೆ.
ಹ್ಮ್
ರೇಟು ಅವ್ರು ಓಕೆ ರೀ, ನಾವು ಆ ರೇಟ್ ಕೊಡಾಕ್ ನಾ ರೆಡಿ ಅದನಂದ್ರ ಅಷ್ಟೇ ಕೊಡ್ಸೋದ್ರಿ.
ಓಕೆ.
ಇಲ್ರಿ ನಾವಾಗೆ ರೇಟ್ ಮಾತಾಡಿ ಈ ರೇಟ್ ಐತಿ ತಗೋ ಕೊಡ್ರಿ ಕೊಡ್ರಿ ಅಂತ ಯಾರಿಗೂ ಕಸ್ಟಮರ್ ಒತ್ತಾಯ ಮಾಡೋದಿಲ್ಲ.
ಓಕೆ, ಸೊ ನೀವು ರೇಟ್ ಅವ್ರು ಡಿಫೈನ್ ಮಾಡ್ತೀರಿ, ಮತ್ತೆ ನೀವು ಕಸ್ಟ್ ಇದು ಕಸ್ಟಮರ್ ಅವ್ರ ಕಡೆಯಿಂದ ಯಾರು ತಗೋಬೇಕು ಅನ್ನೋದು ಕನೆಕ್ಟ್ ಮಾಡಿ ಕೊಡ್ತೀರಿ.
ಹ್ಮ್ ಮಾಡ್ಕೊಡ್ತೇವ್ರಿ.
ಓಕೆ, ಅವ್ರು ಬೇಕಂತಂದ್ರೆ ಮಾರಾಟ ಮಾಡ್ಬೋದು.
ಬೇಕಂದ್ರ ಮಾಡ್ಬೋದು.
ಓಕೆ.
ಇನ್ನು ರೇಟ್ ಇಲ್ಲ, ನಾವ್ ಇನ್ನೊಂದ್ ತಿಂಗಳ ಹದಿನೈದು ದಿನ ಇಟ್ಕೊಂಡ್ ನಡಿತೈತಿ ಅಂತ ಕೇಳಿ ಇಟ್ಕೊಂಡ್ರೆ ನಡಿತೈತಿ.
ಹ್ಮ್ ಹ್ಮ್
ಯಾವ್ದೋ ಕ್ರಾಸ್ ಕೋಳಿ, ಡಿ ಪಿ, ಗಿರಿರಾಜ ಅಂತ ಇಂತ ಯಾವ್ದೋ ಕೋಳಿ ಆದ್ರ ಕಾವೇರಿ ಗಿವೇರಿ ಬಿಡಾದ್ರೆ ಇಟ್ಕೊಳಕ್ ಬರಲ್ಲ.
ಹ್ಮ್ ಹ್ಮ್
ಇದು ಸೋನಾಲಿ ಐತಲ್ಲ, ನಾವು ಐದ್ ತಿಂಗಳಲ್ಲ ನಾಲ್ಕು ತಿಂಗಳು ಎಂಟು ತಿಂಗಳು ಇಟ್ಕೊಂಡ್ರೆ ಏನು ಮೈನಸ್ ಆಗಲ್ಲ.
ಹ್ಮ್ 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 ಓಕೆ.
ಹೆಂಗ್ ಜಾಸ್ತಿ ದಿನ ಇಟ್ಕೋತಲ್ಲ ಮೋಸ ಚಂದ ಬೀಳ್ತೈತೆ, ಒಳ್ಳೆ ಕ್ವಾಲಿಟಿ ಬರುತ್ತೆ, ರೇಟು ಚೆನ್ನಾಗ್ ಕುಂದಿರುತ್ತೆ.
ಹ್ಮ್ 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 ಓಕೆ.
ಯಾಕಂದ್ರೆ ಇದು ಮೂರ್ ತಿಂಗಳ ಆರ್ ತಿಂಗಳ ಸಾಕಿದ್ರು ಏನು ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರ ಕೆಲಸ ಕರೆಕ್ಟ್ ಆಗಿ ಅಂತಂದ್ರೆ ಬಿಸ್ನೆಸ್ ಒಂದು ಕಮರ್ಷಿಯಲ್ ಬಿಸ್ನೆಸ್ ನಾವು ಮಾಡಿದ್ರೆ ಇದು ಅನುಕೂಲ ಐತಿ.
ಹ್ಮ್ ಹ್ಮ್ ಓಕೆ
ಒಂದ್ ಸಾವಿರ ಐದ್ನೂರು ಕೋಳಿ ಮಾಡಿದ್ರು ಅನುಕೂಲ ಐತಿ, ಸಾವಿರ ಕೋಳಿ ಮಾಡಿದ್ರು ಅನುಕೂಲ ಐತಿ.
ಓಕೆ.
ಇಲ್ಲಪ್ಪ ನನಗ ತಿಂಗಳಿಗೆ ಒಂದ್ ಇಪ್ಪತ್ತು ಹದಿನೈದು ಸಾವಿರ ರೂಪಾಯಿ ಪಗಾರ ಬೇಕಂತಂದ್ರೆ ಒಂದ್ ಸಾವಿರ ಮಾಡ್ಬೇಕು, ಇಲ್ ಮಾಡ್ಬೇಕು ಕಂಪಲ್ಸರಿ.
ಹ್ಮ್ ಒಂದ್ ಸಾವಿರ ಮಾಡಬೇಕು ಸ್ಟಾರ್ಟಿಂಗ್. ಓಕೆ.
ಇಲ್ಲ ಅಣ್ಣ ನನಗೆ ಅದ ನಾನು ಬೇರೆ ಕೆಲಸ ಮಾಡ್ಕೊಂತ ನಾನು ಸ್ಯಾಂಪಲ್ ನೋಡ್ತೇನೆ ಒಂದ್ ಐದ್ನೂರು ಅಂತಂದ್ರೆ ಐದ್ನೂರಿಂದ ಸ್ಟಾರ್ಟ್ ಮಾಡೋದು ನಡಿತೈತೆ, ಎರಡ್ನೂರಿಂದ ಮಾಡೋದು ನಡಿತೈತೆ.
ಹ್ಞೂ
ಎರಡ್ನೂರಿಂದ ಮಾಡಿದ್ರೆ ಅನುಭವ ಅಂತ ಮಾಡ್ಬೇಕು, ಲಾಭ ಅಂತ ಮಾಡಬಾರ್ದು.
ಹ್ಮ್ ಹ್ಮ್
ಐದ್ನೂರ ಮಾಡಿದ್ರೆ ಈತ ಲಾಭ ಅನುಭವ ಎರಡೂನು ಸ್ಟಾರ್ಟ್ ಆಗುತ್ತೆ.
ಓಕೆ.
ಸಾವಿರ ಆದ್ರೆ ಈತ ಲಾಭ ಅನುಭವ ಬರೋಲ್ಲ.
ಹ್ಮ್ ಹ್ಮ್
ಇಲ್ಲಿ ಏನಿದ್ರು ಒಬ್ರು ಯಾರನ್ನ ಗೈಡೆನ್ಸ್ ತಗೊಂಡೆ ಮಾಡ್ಕೊಂತ ಹೋಗ್ಬೇಕು.
ಗೈಡೆನ್ಸ್ ತಗೊಂಡ್ ಕಂಪ್ಲೀಟ್ ಆಗಿ ಮಾಡ್ಕೊತ ಹೋಗ್ಬೇಕು.
ಹಾ ಮಾಡ್ಕೊಂತ ಹೋಗ್ಬೇಕು.
ಸೊ ನೀವೇನ್ ಈಗ ಹೊಸ ಹೊಸೊಬ್ಬರು ರೈತರು ಏನು ಬಿಸ್ನೆಸ್ ಮಾಡ್ಬೇಕಂತದಾರೆ ಪೋಲ್ಟ್ರಿ ಫಾರ್ಮಿಂಗು, ಸೊ ಇದು ನಾಟಿ ಕುರಿ ಇದು ನಾಟಿ ಕೋಳಿದ್ ಮಾಡ್ಬೇಕಂತ ಇದ್ದಾಗ ಅವ್ರಿಗೆ ಎಷ್ಟು ಎಷ್ಟು ಮರಿಗಳಿಂದ ಶುರು ಮಾಡ್ಬೇಕಂತ ಹೇಳ್ತೀರಿ?
ಹ್ಮ್ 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 ನಾನ್ ಅವ್ರಿಗೇನ್ ಹೇಳ್ತೇನ್ರಿ, ಹಿಂಗ ಸಣ್ಣ ಸಿಂಪಲ್ನಾಗ ಮಾಡ್ಕೋತಾನಂತಂದ್ರೆ ಎರಡ್ನೂರ್ ಮಾಡ್ರಿ ಅಂತ ಹೇಳ್ತಾನೆ ನಾನು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಅದನ್ನ ಎರಡ್ನೂರು ಮಾಡಿದ್ರ ಲಾಭ ಅಂತ ಮಾಡಂಗಿಲ್ಲ, ಇದನ್ನ ಒಂಥರ ಅನುಭವ ಎಕ್ಸ್ಪೀರಿಯನ್ಸ್ ಮಾಡ್ಕೋರಿ.
ಹ್ಮ್ ಹ್ಮ್ ಒಂದು ಎಕ್ಸ್ಪೀರಿಯನ್ಸಿಗೆ. ಓಕೆ.
ಯಾಕಂದ್ರೆ ಜಾಸ್ತಿ ಸಾಕಿ ಕೈ ಸುರ್ಕೋಕ್ಕಿಂತ ಕಡಿಮೆ ಪ್ರಮಾಣದಾಗ ಮಾಡ್ಕೊಂಡು ನಾವು ನಿಮ್ಗೆ ಅನುಭವ ಆತಂದ್ರೆ ಮುಂದೆ ಜಾಸ್ತಿ ಮಾಡಂತ ಹೇಳ್ತಾನೆ.
ಹ್ಮ್ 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 ಓಕೆ.
ಇಲ್ರಿ ನನಗೆ ಒಂದ್ ಸ್ವಲ್ಪ ಅನುಭವ ಐತಿ, ನೀವು ಎಷ್ಟ್ ಮರಿ ಕೊಡೋಕ್ ಸಾಧ್ಯ ಆಕತ್ತೆ ಅಂದ್ರೆ ನಾ ಐದ್ನೂರು ಕೊಡ್ತಾನೆ, ಐದ್ನೂರು ಕೊಡ್ತಾನೆ.
ಐದ್ನೂರು ತನಕ ಕೊಡ್ತೀರಿ. ಸೊ ಎಲ್ಲಿ ತನಕ ಸಪ್ಲೈ ಮಾಡ್ಬೋದು ನೀವು ಅವ್ರಿಗೆ?
ಅಂದ್ರೆ ನಾನು ಬಾಡಿಗೆ ತಗೋತೇನೆ ರೀ. ಒಂದ್ ಸಾವಿರ ಮರಿ ಕೊಟ್ರೆ ಫ್ರೀ ಡೆಲಿವರಿ ನಂದು.
ಹ್ಮ್ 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 ಹ್ಮ್
ಆ ಐದ್ನೂರು ಕೊಟ್ರೆ ಒಂದ್ ಸೈಡಿನ ಬಾಡಿಗೆ ತಗೋತಾನೆ.
ಓಕೆ.
ನೂರು ಎರಡ್ನೂರು ಮುನ್ನೂರು ಆದ್ರೆ ಬಾಡಿಗೆ ಎರಡು ಸೈಡ್ ಬಾಡಿಗೆ ತಗೊಂಡು ಕೋಳಿ ಮರಿ ಕೊಟ್ಟು ಬಿಡ್ತಾನೆ ರೀ.
ಬಾಡಿಗೆ ಇರ್ತೈತಿ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕೊಡ್ಬೇಕು ಅವ್ರು.
ಕೊಡ್ಬೇಕ್ರಿ,
ಅದ ಒಂದ್ ಸಾವಿರ ಮರಿಗಳು ತೊಗೊಂಡ್ರಿ ಅಂತಂದ್ರೆ ಅದಕ್ಕೆ ಫ್ರೀ ಡೆಲಿವರಿ ಕೊಡ್ತೀರಿ.
ಕೊಡ್ತಾನೆ. ಎರಡ್ನೂರು ಕಿಲೋಮೀಟರ್ ಎಷ್ಟು ದೂರ ಇರಲಿ ಫ್ರೀ ಡೆಲಿವರಿ ಕೊಡ್ತಾನೆ, ಕೊಡ್ತಾನೆ, ಕೊಡ್ತಾನೆ.
ಟೂ ಹಂಡ್ರೆಡ್ ಕಿಲೋಮೀಟರ್ ತನಕ ಅಪ್ ಟು ಟೂ ಹಂಡ್ರೆಡ್ ಕಿಲೋಮೀಟರ್ ತನಕ ನೀವು ಕೊಡ್ತೀರಾ. ಈಗ ರೀ, ಈಗ ಯಾವ ದಿನದ ಮರಿಗಳು ಕೊಡ್ತೀರಿ, ಅವಕ್ಕೆ ರೇಟ್ ಏನೇನ್ ಅದಾವ?
ಒಂದ್ ದಿನದ ಮರಿ ಈಗ ಈಗಿನ ಸದ್ಯ ರೇಟ್ ಮೂವತ್ನಾಲ್ಕು ರೂಪಾಯಿ ಐತ್ರಿ.
ಈಗ ಮೂವತ್ನಾಲ್ಕು ರೂಪಾಯಿ ಒಂದ್ ದಿನದ ಮರಿ.
ಹಾ ಒಂದ್ ದಿನದ ಮರಿ ಐತಿ.
ಡನ್.
ತಿಂಗಳ ಮರಿ ಎಂಬತ್ತೈದು ಐತಿ.
ಹ್ಮ್
ದೀಡ್ ತಿಂಗಳ ಮರಿ ನೂರು ರೂಪಾಯಿ ಮಾರ್ತೇವ್ರಿ.
ದೀಡ್ ತಿಂಗಳದ್ದು ಅಂತಂತಂದ್ರೆ ಒಂದೂವರೆ ತಿಂಗಳದ್ದು ನಲವತ್ತೈದು ದಿನ ಹೆಚ್ಚು ಕಮ್ಮಿ ಫೋರ್ಟಿ ಫೈವ್ ಡೇಸ್ ಇದ್ದು ನೂರು ರೂಪಾಯಿ ತನಕ ಇದೆ.
ಒಂದೂವರೆ ತಿಂಗಳದು ನಲವತ್ತೈದು ದಿನದ ಮರಿ ನೂರು ರೂಪಾಯಿ, ನೂರು ರೂಪಾಯಿ ಕೊಡ್ತೈತೆ.
ಸೊ ಇವು ಮೂರ್ ಮೂರ್ ಮಾರ್ತೀರಿ.
ಹ್ಮ್
ಒಂದು ಮೂವತ್ನಾಲ್ಕು ರೂಪಾಯಿ, ಆಮೇಲೆ ಒಂದ್ ತಿಂಗಳದ್ದು, ಆದ್ಮೇಲೆ ಒಂದ್ ತಿಂಗಳದ ಮರಿ ಎಂಬತ್ತು ಐದು ಎಂಬತ್ತೈದು, ಒಂದೂವರೆ ತಿಂಗಳದ್ದು ನೂರು ರೂಪಾಯಿ ಇವು ಕೊಡ್ತೀರಿ.
ಒಂದ್ ತಿಂಗಳದು ಎಂಬತ್ತೈದು, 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 ನೂರು ರೂಪಾಯಿ ಕೊಡ್ತೇವೆ.
ಇವನ್ ಕೊಟ್ಟಾದಿ ಅವರೆಲ್ಲ ಎಲ್ಲ ಸಾಕಾಣಿಕೆ ಮಾಡಾದಿಂದ ಅವನೇ ನೀವು ಬೇಕಂದ್ರೆ ಬೈಬೇಕು ಮಾಡ್ ಮಾಡ್ಕೋತೀರಿ, ಬೈಬೇಕು ತಗೋತೀರಿ.
ಹ್ಮ್ ಬೈಬೇಕು ನಾವು ತಗೋತೇವೆ. ಅವ್ರೇನ್ರ ಲೋಕಲ್ ನಾವು ಮಾರ್ಕೋತೇವೆ, ಇನ್ನೂ ಚೆನ್ನಾಗಿ ರೇಟ್ ಐತ್ರಿ, ಇಲ್ಲ ನಾವು ಮಾರ್ಕೋತೇವೆ ಅಂತಂದ್ರ ಮಾರ್ಬೋದು.
ಹ್ಮ್ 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 ಹ್ಮ್.
ಇಲ್ಲ ಅಣ್ಣ ನಾ ಇಲ್ಲಿ ತತ್ತಿನೂ ಮಾರ್ಕೋತೇನೆ, ನನಗೆಲ್ಲ ಏನೇನೋ ಸ್ವಲ್ಪ ಅನುಕೂಲ ಇದ್ರೆ ಮಾಡ್ಕೋತೇನೆ ಹೋಗ್ತಾನೆ ಅಂತಂದ್ರೆ ಅದ್ರಾಗ ಒಂದ್ ಐವತ್ತು ಇಪ್ಪತ್ತು ಕೋಳಿ ಇಟ್ಕೊಂಡು ಉಳ್ದಿದ್ ಕೋಳಿ ತೊಗೊಂಬರ್ತೇವೆ.
ಹ್ಮ್ ಹ್ಮ್ ಓಕೆ
ಅಂದ್ರೆ ಅವ್ನ ಅದ್ರ ಮ್ಯಾಗ ಅವ್ರು ಮಾರ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಸೇಲಿಂಗ್ ಆಗತ್ತಾರ, ಮತ್ತೆ ಇನ್ನೊಂದು ಬ್ಯಾಚ್ನ ಮತ್ತೆ ಇನ್ನೊಂದು ಐವತ್ತು ನೂರು ಕೋಳಿ ಇಟ್ಕೊಳಕ್ ಅನುಕೂಲ ಆಗತ್ತವ್ರಿ.
ಓಕೆ. ಈಗ ನೋಡ್ರಿ, ಒಬ್ಬ ಒಬ್ಬ ರೈತರು ಯಾರು ನಿಮ್ ಕಡೆ ಒಂದ್ ಒಂದ್ ದಿನದ ಕೋಳಿ ಆಗ್ಲಿ, ಇಲ್ಲ ಒಂದ್ ತಿಂಗಳದಾಗ್ಲಿ, ಇಲ್ಲ ಒಂದೂವರೆ ತಿಂಗಳದಾಗ್ಲಿ ಅವ್ರು ನಿಮ್ ಕಡೆ ತಗೋತಾರ ಅಂತ ಅನ್ಕೋರಿ, ಒಂದ್ ಸಾವಿರ ತಗೊಂಡಿದ್ದಾರೆ ಅಂತ ಅನ್ಕೋರಿ.
ಹ್ಮ್ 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 ಹ್ಮ್
ಈಗ ಇದನ್ನ ಅವರು ಬೈಬ್ಯಾಕ್ ಮಾಡ್ಬೋದು, ಆಮೇಲೆ ಮುಂದ್ ತತ್ತಿನೂ ಹಾಕಿಸ್ಬೋದು. ಅವರು ತತ್ತಿನೂ ಹಾಕಿಸಿ
ತತ್ತಿ ಹಾಕ್ಸ್ಬೋದು. ತತ್ತಿ ಅವ್ರ ಏರಿಯಾ ಒಳಗಿರೋ ತತ್ತಿ ಮಾರ್ಕೆಟ್ ಇತ್ತಂದ್ರೆ ತತ್ತಿ ಮಾಡ್ಕೋಬೋದು.
ತತ್ತಿ ಮಾಡ್ಕೋಬಹುದು.
ತತ್ತಿ ಮೊದಲ ಅವ್ರು ಪ್ಲಾನಿಂಗ್ ಮಾಡ್ಕೋಬೇಕ.
ಹ್ಮ್
ಅಂದ್ರೆ ಒಮ್ಮೆಗೆ ಸಾವಿರ ಗಟ್ಲೆ ಕೋಳಿ ಬಿಟ್ಟು ನಾನು ಸಾವಿರ ದಿನಕ್ಕೆ ಹತ್ತು ನೂರು ತತ್ತಿ ಮಾರಿದ್ರೆ ಲಾಭ ಐತಿ ಸಾವಿರ, ಅದೆಲ್ಲ ಸುಳ್ಳದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೋಳಿ ಮಾಡಿ ಕೋಳಿ ಸಾಕಿ ಅವ್ರು ತತ್ತಿ ಕೊಟ್ಟು ಬರಕ ಆಗುದಿಲ್ಲ.
ಹ್ಮ್ ಹ್ಮ್
ಫಸ್ಟ್ ನಾ ಸಾವಿರ ಸಾಕ್ಲಿ ನೂರ ಸಾಕ್ಲಿ ಎಷ್ಟೋ ಸಾಕ್ಲಿ ಅಂದ್ರೆ ಕೋಳಿ ಕಡಿಮೆ ಇರ್ಬೇಕ.
ಹ್ಮ್ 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 ಹ್ಮ್
ಕಸ್ಟಮರ್ಗೆ ನಾವ್ ಏನ್ ಹೇಳ್ಬೇಕು, ತತ್ತಿ ಇವತ್ತು ಅದಾವ ಅಂತೇಳಿ ನಾವು ನೋಡ್ಕೊಂಡ್ ತತ್ತಿ ಕುಂದ್ರಬಾರ್ದ.
ಹ್ಮ್ ಹ್ಮ್
ಕಸ್ಟಮರ್ ಬಂದ್ರೆ ನಾಳೆ ಬಾಣ ಇನ್ನೂ ಒಂದ್ ನಾಲ್ಕು ತತ್ತಿ ಕಡಿಮೆ ಅದಾವ, ಬೇಕಾದ್ರೆ ನಾಳೆ ಒಂದ್ ಇಪ್ಪತ್ತು ತತ್ತಿ ಕೊಡ್ತಾನೆ ಅನ್ನೋ ನಮ್ ಕಡೆ ಮಾಲ್ ಇಟ್ಕೋಬೇಕು.
ಹ್ಮ್ ಹ್ಮ್
ನಾವು ಯಾರ್ದೋ ಮಾತ್ ಕೇಳಿ ನಾವು ಸಾ ಎಲ್ಲಿ ಯೂಟ್ಯೂಬ್ನಾಗ ನೋಡ್ಕೊಂಡು ಸಾವಿರ ಗಟ್ಲೆ ಕೋಳಿ ಸಾಕಿ ಸಾವಿರ ಗಟ್ಲೆ ತತ್ತಿ ಇಟ್ಕೊಂಡ್ಬಿಟ್ರೆ ಸೇಲ್ ಆಗಲ್ಲ ರೀ, ಅಲ್ಲಿ ಆಗೋಲ್ಲ.
ಓಕೆ ಓಕೆ ಸೇಲ್ ಆಗಂಗಿಲ್ಲ. ಸೊ ಒಂದೊಂದು ಸ್ಟೆಪ್ ಹೋಗ್ಬೇಕಂತ ಹೇಳ್ತೀರಿ ನೀವು, step by step.
Step by step First ನಾವು ಐವತ್ತು ಕೋಳಿ ಇಟ್ಕೋರಿ, ನೀವು ಐದ್ನೂರು ಕೋಳಿಯಾಗ ಐವತ್ತು ಕೋಳಿ ಇಟ್ಕೋರಿ, ಒಂದ್ ಇಪ್ಪತ್ತೈವತ್ತು ಹುಂಜ ಇಟ್ಕೋರಿ, ಲೋಕಲ್ ಅಲ್ಲಿ ಒಂದು ಎರಡು ಮಾರ್ಕೋರಿ ನಡಿತೈತಿ.
ಹ್ಮ್ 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 ಹ್ಮ್
ನೀವು ಅದನ್ನ ಬಿಟ್ಟು ನೀವು ಒಮ್ಮೆಗೆ ಐದ್ನೂರು ಸಾವಿರ ಕೋಳಿ ತತ್ತಿನ ಅಂತ ಮಾಡಿದ್ರೆ
ಹ್ಮ್ ಹ್ಮ್ ಸೊ ಈಗ ಒಬ್ಬ ರೈತರು ಒಂದ್ ಸಾವಿರದ ಬ್ಯಾಚ್ ಮಾಡಿದ್ರಂತಂದ್ರೆ ಈಗ ಫೀಡ್ ಖರ್ಚು ಎಲ್ಲ, ಫಾರ್ಮ್ ಮೇಂಟೆನೆನ್ಸ್ ಎಲ್ಲ ಮಾಡಿ ಅವ್ರಿಗೆ ಎಷ್ಟು ಅಮೌಂಟ್ ಉಳಿತೈತ್ರಿ?
ಹ್ಞೂ ರೀ ಹ್ಞೂ ಸರ್, ಒಂದು ಕೋಳಿ ಒಂದ್ ಸಾವಿರ ಸಾಕಿದ್ರೆ ಅವ್ರಿಗೆ ಎಂಬತ್ತರಿಂದ ಒಂದ್ ಲಕ್ಷ ಒಂದು ಇಪ್ಪತ್ತರ ಮಟ್ಟ ಉಳಿತೈತ್ರಿ ಖರ್ಚು ಒಂದ್ ಬ್ಯಾಚಿಂದ.
ಹ್ಮ್ ಹ್ಮ್ ಅದು ಒಂದ್ ಬ್ಯಾಚ್ ಇಂದ. ಒಂದ್ ಬ್ಯಾಚ್ ಅಂದ್ರೆ ಎಷ್ಟು ದಿನ ಅದು?
ಕರೆಕ್ಟಾಗಿ ಫೀಡ್ ಹಾಕಿ, ಅಂದ್ರೆ ಫೀಡ್ ಅಂದ್ರೆ ಇದ್ರದೇ ಬೈಲರ್ ಫೀಡ್ ಹಾಕಂತ ಯಾರಿಗೆ ಹೇಳಲ್ಲ, ಇದ್ರದೇ ದೇಶಿ ಫೀಡ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಓಕೆ
ಅದು ಒಂದು ಎಸ್ ಫೀಡ್ ಹುಬ್ಳಿ ಒಳಗೆ ಒಂದು ಎಸ್ ಫೀಡ್ ಸಿಗ್ತೈತಿ, ದೇಶಿ ಫೀಡ್ ಅಂತ ಐತಿ.
ಓಕೆ
ಅದನ್ನ ಬೇಕಾದ್ರೆ ಮಾಡ್ಕೊಂಡು ನೀವು ಮಾಡ್ಕೊಂಡ್ರೆ ಅದು ಹದಿನಾರು ನೂರು ರೂಪಾಯಿ ಐವತ್ತು ಕೆಜಿ ಆಗೈತಿ.
ಹ್ಮ್ ಹ್ಮ್
ಒಂದ್ ಮೂವತ್ ಮೂವತ್ತೈದು ಚೀಲ ಬೈಲರ್ ಫೀಡ್ ಹಾಕ್ಬೇಕು.
ಹ್ಮ್ ಹ್ಮ್
ಪ್ರೀ ಸ್ಟಾರ್ಟರ್ ಒಂದ್ ಹತ್ತು ಚೀಲ, ಸ್ಟಾರ್ಟರ್ ಒಂದ್ ಇಪ್ಪತ್ತು ಚೀಲ ಹಾಕೊಂಡ್ರೆ ನೆಕ್ಸ್ಟ್ ಗೌರಾನ್ ಫೀಡ್ ಅಂತ ಬರ್ತೈತೆ.
ಹ್ಮ್ ಹ್ಮ್
ಅದನ್ನ ಹಾಕೊಂಡು ಸ್ಟಾರ್ಟ್ ಮಾಡಿದ್ರೆ ಒಂದ್ ಸಾವಿರ ಕೋಳಿ ನಾವು ಸಾಕಿದ್ರೆ ಅವರೇಜ್ ಎಲ್ಲ ಖರ್ಚು ಎರಡ್ ನೂರ ಐವತ್ತು ರೂಪಾಯಿ ಬರುತ್ತೆ.
ಓಕೆ
ಆದ್ರೆ ಅವ್ರು ಡಿಪೆಂಡ್ ಅಪ್ ನಮ್ದು ನಿಯರ್ ಬೈ ಮಾತಾಡತ್ತೇವೆ. ನಮ್ಗೆ ಎಲ್ಲಿ ಸರೌಂಡ್ ನೂರ ಎರಡ್ನೂರು ಮುನ್ನೂರು ಕಿಲೋಮೀಟರ್ ಅದೇ ಒಳಗೆ ಆಕೈತಿ.
ಹ್ಮ್ ಹ್ಮ್ ಹ್ಮ್
ದೂರ ಫೀಡ್ ಎಲ್ಲ ಸಿಗಂತ ಕಂಪ್ನಿ ಒಳಗಾದ್ರೆ ಒಂದ್ ಹತ್ತು ರೂಪಾಯಿ ಜಾಸ್ತಿ ಆಗತ್ತೆ ಅಷ್ಟೇ.
ಮತ್ ಮತ್ ಚೇಂಜ್ ಆಗ್ತದೆ, ಒಂದ್ ಹೆಚ್ಚು ಕಮ್ಮಿ ಹತ್ತು ಹತ್ತು ಹದಿನೈದು ರೂಪಾಯಿ ಹೆಚ್ಚಿಗೆ ಹೋಗುತ್ತೆ.
ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಷ್ಟೇ. ಫೀಡ್ ಎಲ್ಲ ರೇಟ್ ಒಂದೇ ಇರುತ್ತೆ.
ಓಕೆ
ಫೀಡ್ ಒಂದ್ ಹತ್ತು ಜಾಗ ಒಂದ್ ಜಾಗದಾಗ ಹತ್ತು ರೂಪಾಯಿ ಕಡಿಮೆ ಇರುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಷ್ಟೇ ಹತ್ತು ರೂಪಾಯಿ ಜಾಸ್ತಿ ಆಗುತ್ತೆ.
ಓಕೆ ರೀ.
ಆದ್ರೆ ಅದನ್ನೇ ಮಾಡ್ಬೇಕು ಜನ.
ಹ್ಮ್
ನಾವು ಇಲ್ಲಿ ಸಾವಿರ ಕೋಳಿ ಸಾಕ್ತಾವ, ಐದ್ ಸಾವಿರ ಐದ್ನೂರು ಕೋಳಿ ಸಾಕ್ತಾವ ಅಂತ ಹೋಗಿ ನಮ್ಮ ಮುಂದೆಲ್ಲ ಸಾಕ್ತೇವೆ ಚೆನ್ನಾಗಂತ ಹೇಳಿ ಅಲ್ಲಿ ಹೋಗಿ ಮೆಕ್ಕೆಜೋಳ ರಾಗಿ ಸಜ್ಜಿ ಅಕ್ಕಿ ಹಾಕ್ತಾನಂತಂದ್ರೆ ಕೆಲಸ ಆಗೋಲ್ಲ.
ಹ್ಮ್ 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 ಹ್ಮ್
ಅದು ಒಂದು ಏಜ್ ಬಂದ್ಮ್ಯಾಗ ಅವ್ರು ಸ್ಟಾರ್ಟ್ ಮಾಡ್ಬೇಕು ಅದನ್ನ.
ಹ್ಮ್ ಹ್ಮ್
ಹೋದ್ ಒಂದೇ ತಿಂಗಳಿಗೆ ಅಕ್ಕಿ ಹಾಕಿನ ಹದಿನೈದು ದಿನಕ್ಕಂದ್ರೆ ಅಕ್ಕಿ ಹಾಕಿದ್ರೆ ಕೆಲಸ ಆಗಲ್ಲ.
ಓಕೆ
ಅದು ಒಂದ್ ಎರಡು ತಿಂಗಳ ಈ ಸೈಜ್ ದಿನ ಬಂದಂಗ ಬಂದಂಗ ಮಾಡ್ಕೊಂತ ಹೋಗ್ಬೇಕು. ನಾನು ಆರು ತಿಂಗಳ ಏಳು ತಿಂಗಳ ಸಾಕ್ತೇನಂದ್ರೆ ಇವೆಲ್ಲ ಪ್ರೊಸೆಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಇಲ್ಲ ನಾನು ಕಮರ್ಷಿಯಲ್ ಬಿಸ್ನೆಸ್ ಒಳಗೆ ಇದನ್ನ ನೋಡಿ ನಾನು ನಾಲ್ಕು ದುಡ್ಡು ದುಡಿತೀನಿ ಅಂತಂದ್ರೆ ಅದ್ರದ್ದು ಒಂದು ರೀತಿ ಇರ್ತೈತಿ. ಆ ಫೀಡಿಂಗ್ ಯಾವ ತರ ಮಾಡ್ಕೋಬೇಕಲ್ಲ ಕರೆಕ್ಟಾಗಿ ತಿಳ್ಕೊಂಡು ಮಾಡಿದ್ರೆ ಅನುಕೂಲ ಆಗುತ್ತೆ ರೀ.
ಹ್ಮ್ ಹ್ಮ್ ಸೊ ಈಗ ಒಂದ್ ಸಾವಿರ ಮಾಡಿದ್ರೆ ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರ,
ಎಂಬತ್ತರಿಂದ ಒಂದು ಒಂದು ಇಪ್ಪತ್ತರ ಮಟ್ಟ ಉಳಿಯುತ್ತೆ.
ಒಂದು ಇಪ್ಪತ್ತರ ತನಕ ಆರಾಮ್ಸೆ ಉಳಿಯುತ್ತೆ.
ಹ್ಮ್ ಉಳಿಯುತ್ತೆ ಉಳಿಯುತ್ತೆ ಉಳಿಯುತ್ತೆ.
ಓಕೆ.
ಸೊ ಅದಕ್ಕೆ ಡ್ಯೂರೇಷನ್ ಒಂದ್ ಐದರಿಂದ ಆರು ತಿಂಗಳ?
ಇಲ್ಲ ಸರ್, ನಾಲ್ಕರಿಂದ ನಾಲ್ಕೂವರೆ ತಿಂಗಳು ಲಾಸ್ಟ್.
ಹ್ಮ್ ಹ್ಮ್ ಒಟ್ಟು ನಾಲ್ಕೂವರೆ ಐದು ತಿಂಗಳ ಇಟ್ಕೋಣ.
ನಾಲ್ಕರಿಂದ ಐದು ತಿಂಗಳ ಇಲ್ಲ, ಐದು ತಿಂಗಳ ಇಟ್ಕೊಂಡ್ರೆ ಮತ್ತೆ ಮೈನಸ್ ಬರ್ತದ.
ಹೆಚ್ಚು ಓಕೆ, ಮೈನಸ್ ಬರ್ತೈತಿ.
ಮೈನಸ್ ಅಂತಂದ್ರೆ ಕಸ್ಟಮರುಗೆ ಟೆನ್ಷನ್ ಆಗ್ಬಿಡುತ್ತೆ, ಅದು sale ಆಗ್ತಾವಿಲ್ಲೋ, ಭಾಳ ತಿನ್ನತ್ತಾವ ಈ ತರ.
Okay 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 okay
ಸಾಕಿ ಅನುಭವ ಇದೆ, ಐದಲ್ಲ ಆರು ತಿಂಗಳು ಇಟ್ಕೋತಾರ, ರೇಟ್ ಕ್ವಾಲಿಟಿಗೆ ಹೋಗೇ ಬಿಡ್ತದ ಅದು.
ಸೊ ನಿಮ್ ಪ್ರಕಾರ ನಾಲ್ಕೂವರೆ ತಿಂಗಳಿಗೆ ಮಾರ್ಬೇಕು ಅವರು, ನಾಲ್ಕೂವರೆಗೆ.
ನಾಲ್ಕೂವರೆ ತಿಂಗಳಂದ್ರೆ ಕರೆಕ್ಟಾಗಿ ಸೈಜ್ ಬಂದಿರ್ತದೆ, ಕರೆಕ್ಟಾಗಿ ಕೋಳಿ ಕುಂತಿರ್ತದೆ, ಸೇಲಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ,
ಅಂದ್ರೆ ಒಂದು ವರ್ಷಕ್ಕೆ ಕಡಿಮೆ ಅಂದ್ರೆ ಮೂರು ಬ್ಯಾಚ್ ತೆಗಿಬೇಕು ಅದನ್ನ.
ಮೂರು ಮ್ಯಾಚ್ ಅನ್ಕೊಂಡ್ ಮಾಡ್ಬೇಕ್ರಿ. ಒಂದ್ ಸಾವಿರದ ರೊಟೇಟ್ ಮಾಡ್ಕೊತ ಹೋಗ್ಬೇಕ್ರಿ.
ಮೂರು ಬ್ಯಾಚ್ ಎನಿ ಕಂಡೀಷನ್ ಮಾಡ್ಬೇಕು, ಅಂದ್ರೆ ರೊಟೇಷನ್ ಆಗ್ತದೆ ಅದು.
ರೊಟೇಷನ್ ನಾಲ್ಕು ತಿಂಗಳ ಅನ್ಕೊಂಡು ಅನ್ಕೊಂಡ್ಬಿಡೋಣ, ನಾಲ್ಕು ಎಂಟು ಹನ್ನೆರಡು ತಿಂಗಳು ಹೆಚ್ಚು ಕಮ್ಮಿ.
ಹ್ಮ್ ಅನುಕೂಲ ಆಗುತ್ತೆ. ಹ್ಮ್ ಹಾ
ಸೊ ಒಂದ್ ಹನ್ನೆರಡರಿಂದ ಹದಿಮೂರು ತಿಂಗಳಿಗೆ ಮೂರು ಬ್ಯಾಚ್ ಅನ್ನ ಮಾಡ್ಕೋಬಹುದು ನಾವು.
ಮೂರು ಬ್ಯಾಚ್ ಕವರೇಜ್ ಆರಾಮಾಗತ್ತೆ.
ಓಕೆ, ಸೊ ಈಗ ನಿಮ್ಮ ಫಾರ್ಮ್ ಬಗ್ಗೆ ಹೇಳ್ರಿ.
ಹ್ಮ್
ಸೊ ನಿಮ್ಮ ಫಾರ್ಮ್ದಾಗ ಎಷ್ಟು ಕೋಳಿಗಳಿದಾವೆ?
ಸರ್, ನನ್ನ ಹತ್ರ ಬರೀ ಹುಂಜ ಅದಾವು ಮೂರ್ ಸಾವಿರದ ಎಂಟ್ನೂರು ಬರೀ ಹುಂಜ ಅದಾವ ಈಗ.
ಬರೀ ಮೂರ್ ಸಾವಿರದ ಎಂಟು.
ಬರೀ ಇದು ಹುಂಜ ಐದು ತಿಂಗಳು ಐತ್ರಿ.
ಎಷ್ಟು ತಿಂಗಳದ್ರಿ ಇದು? ಐದು ತಿಂಗಳದ ಐತ್ರಿ.
ಹಾ ರೀ, ಇದು ಒನ್ ಪಾಯಿಂಟ್ ಏಟ್ ಐತ್ರಿ.
ನಿಯರ್ಲಿ ಎಷ್ಟು ಕೆಜಿ ಬರ್ಬೋದು? ಒನ್ ಪಾಯಿಂಟ್ ಏಟ್ ಕೆಜಿ ಬರ್ತೈತಿ ಲೈವ್ ತೂಕ, ಲೈವ್ ತೂಕ.
ಹಾ ಬರತ್ರಿ. ಹಾ ತೊಲೈ ತೂಕ.
ಸೊ ಈಗ ಇವನ್ನೆಲ್ಲ ನೀವೆಲ್ಲ ನಮ್ಮ ಸುತ್ತಮುತ್ತ ಧಾರವಾಡ ಡಿಸ್ಟ್ರಿಕ್ಟ್ ದಾಗ ಕೊಡ್ತೀರಿ ಇಲ್ಲೇ?
ನಾವ್ ಇಲ್ಲೇ ಸೇಲ್ ಮಾಡ್ತೇವ್ರಿ ಇವನ್ನ, ಎಲ್ಲಿ ಹೊರಗೆ ಕಳ್ಸಲ್ಲ. ಅಂದ್ರೆ ಲೋಕಲ್ ಇಲ್ಲೆಲ್ಲ ಕಸ್ಟಮರ್ಗೆ ಬೇಕಂದ್ರೆ ನಾ ಇಲ್ಲಿ ಇಟ್ಕೊಂತಿದ್ದು, ಬಂದಾರಿಗೆ ತೋರ್ಸಾಕ ಮತ್ತೆ ಕೊಡಾಕ ಇವನ್ನೆಲ್ಲಾನು ರೀ.
ಓಕೆ ಓಕೆ ಓಕೆ. ಸೊ ನಮ್ಮ ಧಾರವಾಡ ಮಂದಿ ಏನಾರ ನಿಮ್ಗೆ ಏನಾರ ಜವಾರಿ ಕೋಳಿಗಳು ಬೇಕಂತಂದ್ರೆ ಸೀದಾ ಮಂಜಣ್ಣ ಅವ್ರ ಫಾರ್ಮಿಗೆ ಬರ್ಬೋದು ಕ್ಯಾರ್ಕೊಪ್ಪಕ್ಕೆ.
ಹ್ಮ್
ಇಲ್ಲಿ ನಿಮ್ ಪ್ಯೂರ್ ನಾಟಿ ಕೋಳಿಗಳು ಸಿಗ್ತವೆ. ಸೊ ಇವ್ರಿಗೆ ಇವ್ರ ನಂಬರ್ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀವಿ, ವಿಡಿಯೋ ಲಿಂಕ್ ಅಲ್ಲಿ ಕೊಡ್ತೀವಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇವ್ರ ಫಾರ್ಮಿಗೆ ಬನ್ನಿ. ಸೊ ಈಗ ಟೋಟಲಿ ಮೂರ್ ಸಾವಿರದ ಎಂಟ್ನೂರದು ನೀವು ಬೇಕಂತೀರ ನಿಮ್ ಕಸ್ಟಮರ್ಗೂ ಕೊಡ್ತೀರಿ, ಮತ್ತೆ ಸಾಕ್ಬೇಕಂತಂದ್ರೆ ಅವ್ರಿಗೂ ಕೊಡ್ತೀರಿ, ಸಾಕವ್ರಿಗೂ ಕೊಡ್ತೀರಿ.
ಸಾಕಾರ್ಗೆ ಕೊಡ್ತೇವ್ರಿ. ಈಗ ಯಾರು ರೈತರು ಬಂದ್ರೆ ಅವ್ರಿಗೂ ಕೊಡ್ತೇವಿ. ಆಮ್ಯಾಗ ಕಸ್ಟಮರ್ ಇಲ್ಲಿ ಏನಾರ ದೇವ್ರಿಗೆ ಬೇಕ್ರಿ ತಿನ್ನಾಕ್ ಬೇಕಂದ್ರೆ ಅವ್ರಿಗೆಲ್ಲ ಕೊಟ್ಟು ಕಳಿಸ್ತೇವ್ರಿ, ಕೊಡ್ತೇವ್ರಿ.
ಹ್ಮ್ ಹ್ಮ್ ಅವ್ರೆಲ್ಲರೂ ಕೊಡ್ತೀರಿ. Okay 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 ಅಡ್ಡಿಲ್ಲ ಅಡ್ಡಿಲ್ಲ. ಸೊ ಈಗ ಈ ಸೆಟಪ್ ಹೆಂಗ್ರಿ ಸರ್ ಇದೆ? ಈ ಸೆಟಪ್ ಬೇರೆ ತರ ಇದೆ ಅಲ್ಲ ಇದು?
ಅಂದ್ರೆ ಇದೆಲ್ಲ ಅಂದ್ರೆ ತಳಗ್ ಬಿಟ್ರೆ ಅದ್ರ ಎಲ್ಲ ಕೋಳಿ ಹಗ್ಗ ವೈರ್ ಮ್ಯಾಗೆಲ್ಲ ಕುಂದ್ರ ಜಾತಿ ರೀ ಇದ.
ಹ್ಮ್ ಹ್ಮ್
ಹಿಂಗಾಗಿ ನಾವೇ ಸೆಟಪ್ ಮಾಡ್ಬಿಟ್ಟೇವಿ ಕುಂದ್ರಾಕೆಲ್ಲ ಇದನ್ನ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ತರ ಎಲ್ಲ ಮಾಡಿದ್ರೆ ನೆಲದ ಮ್ಯಾಗ ಕುಂದ್ರದೆಲ್ಲ ಕೋಳಿ ಇಲ್ಲೆಲ್ಲ ನೀಟಾಗಿ ಕುಂದಿರ್ತಾವ.
ಹ್ಮ್ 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 ಹ್ಮ್
ಒಂದ್ಕೊಂದೆಲ್ಲ ಕಡ್ದಾಡಂಗಿಲ್ಲ, ಇಲ್ಲಿ ನೀಟಾಗಿ ಕುಂದ್ರ ಜಾಗ ಸೆಟಪ್ ಮಾಡಿದ್ರೆ ಎಲ್ಲ ಜಾಸ್ತಿ ಪ್ರಮಾಣ ಕೋಳಿನೂ ಕುಂದಿರ್ತಾವ್ರಿ ಇದ್ರೊಳಗ.
ಹ್ಮ್ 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 ಓಕೆ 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 ಅಡ್ಡಿಲ್ಲ. ಸೊ ಈಗ ಇವಕ್ಕೆ ಮರಿಗಳ ಬ್ಯಾಚ್ ಅಲ್ಲಿ ಇದ್ದೀರಿ? ಇಲ್ಲೇ ಇದೆ ಬೇರೆ ಕಡೆ ಇನ್ನೊಂದು ಫಾರ್ಮ್ ಇದೆ.
ಮರಿಗಳ ಬ್ಯಾಚ್ ಇಲ್ಲೊಂದ್ ಫಾರಂ ಒಳಗೆ ಹಾಕಿವ್ರಿ ಅಲ್ಲಿ. ಅಂದ್ರೆ ಇದೆಲ್ಲ ಹೋಗಿ ಅದ್ರೆಲ್ಲ ತೊಂದರೆ ಮಾಡೋದಕ್ಕ ಇದು ವೈರಸ್ ಅದಕ್ಕೆ ಎಲ್ಲ ಹೋಗ್ತದ ಅಂತೇಳಿ ಅದ್ರದ್ದೇ ಬೇರೆ ಮಾಡಿವಿ, ಇದ್ರದ್ದೇ ಬೇರೆ ಮಾಡಿವಿ.
ಓಕೆ ಓಕೆ ಓಕೆ. ಸೊ ಮರಿಗಳದ್ದೇ ಬೇರೆ ಇದೆ, ಇವು ದೊಡ್ಡ ಕೋಳಿಗಳದ್ದೇ ಬೇರೆ ಇದೆ.
ದೊಡ್ಡ ಕೋಳಿದ ಬೇರೆ ಮಾಡಿ. ಹಾ
ಈಗ ಯಾರಾದ್ರೂ ನಿಮ್ ಕಡೆ ಬಂದ್ರೆ ಒಂದ್ ಸ್ಟಾರ್ಟ್ ಮಾಡ್ಬೇಕಂತ ಇದ್ರೆ ಅವ್ರಿಗೆ ಶೆಡ್ ಹೆಂಗ್ ಕಟ್ಟಬೇಕು, ಅವಕ್ಕೆ ಎಲ್ಲ ವ್ಯವಸ್ಥಾಪನೆ ಹೆಂಗ್ ಮಾಡ್ಬೇಕು, ಕಂಪ್ಲೀಟ್ಲಿ ಏನೇನ್ ಮೆಡಿಸಿನ್ಸ್, ವ್ಯಾಕ್ಸಿನೇಷನ್ಸ್.
ಹಾ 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 ಎಲ್ಲ ಹೇಳ್ಕೊಡ್ತತ್ರಿ. ಏನ್ ಅವ್ರಿಗೆ ಏನ್ ಫಸ್ಟ್ಗಿಂತ ಜಾಸ್ತಿ ಖರ್ಚು ಮಾಡೋಕೆ ಯಾರಿಗೂ ಹತ್ತದಿಲ್ಲ ರೈತರಿಗೆ.
ಹ್ಮ್ ಹ್ಮ್
ನಾವು ಇದ್ರೊಳಗೆ ಜಾಸ್ತಿ ಖರ್ಚು ಮಾಡಿ ಶೆಡ್ ಮಾಡಿದ್ರೆ ಐಪಾಯಿ ಏನೂ ನಡೆಯಲ್ಲ ರೀ. ಇದು ಎಷ್ಟ ಮುಂಗ್ಲಿ ಬೇಕು, ನಾಯಿ ಯಾವ್ದು ತೊಂದರೆ ಆಗಲ್ಲ ಹಂಗ ನೀಟಾಗಿ ಕಟ್ಕೋಬೇಕು ಅಷ್ಟೇ.
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್
ಖರ್ಚು ಕಡಿಮೆ ಒಳಗೆ ಕಟ್ಕೋಬೇಕು. ಕೋಳಿಗೆ ಏನ್ ಫುಡ್ ಹಾಕ್ಬೇಕು, ಕೋಳಿ ಎಷ್ಟ್ ತರಬೇಕು, ಅದನ್ನೆಲ್ಲ ಲೆಕ್ಕ ಹಾಕಿ ಕರೆಕ್ಟ್ ಮಾಡ್ಬೇಕು. ದುಡ್ಡು ಬರೋದನ್ನ ಜಾಸ್ತಿ ಹಾಕ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಸುಳ್ಳು ಅನಾವಶ್ಯಕವಾಗಿ ಶೆಡ್ ಎಲ್ಲ ಖರ್ಚು ಮಾಡಿದ್ರೆ ವೇಸ್ಟ್ ಅದು. ಕಡಿಮೆ ಬಂಡವಾಳಗಳು ಇದ್ದಿದ್ರಾಗ ನೀಟಾಗಿ ಮಾಡ್ಕೋಬೇಕ್ರಿ ಅದನ್ನ.
ಹ್ಮ್ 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 ಓಕೆ ಓಕೆ. ಸೊ ನೋಡ್ರಿ, ಆ ಇವತ್ತು ನಾವು ಇದು ಕೋಳಿ ಫಾರ್ಮ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗ್ತೈತಿ. ಶೆಡ್ ಹೆಂಗ್ ಕಟ್ಟಬೇಕು, ಮರಿಗಳು ಯಾವ ಸಾಕ್ಬೇಕು, ಒಂದ್ ದಿನದ ಮರಿ, ಒಂದ್ ತಿಂಗಳದ ಮರಿ, ಒಂದೂವರೆ ತಿಂಗಳದ ಮರಿಗಳು, ಅವ್ನ ಹೆಂಗ್ ಬೈಬ್ಯಾಕ್ ಮಾಡ್ತಾರೆ ಇವರು. ಕಂಪ್ಲೀಟ್ ಇವ್ರ ಕಡೆ ನೀವು ಬಂದ್ರೆ ಅಂತಂದ್ರೆ ಕಂಪ್ಲೀಟ್ ಆಗಿ ಇದನ್ನೊಂದು ಬಿಸ್ನೆಸ್ ಶುರು ಮಾಡ್ಬೇಕಂದ್ರೆ ಎಂಡ್ ಟು ಎಂಡ್ ಸಪೋರ್ಟ್ ಮಾಡ್ತೀರಿ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗಿ ಅವ್ರಿಗೆ ಮಾಡ್ತಾರೆ.
ಮಾಡ್ತೇವ್ರಿ ಮಾಡ್ತೇವ್ರಿ. ಹ್ಮ್
ಯಾವ ಜಾತಿ ಕೋಳಿಯನ್ನ ಸಾಕ್ಬೇಕು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ ಇನ್ಫಾರ್ಮೇಶನ್ ಕೊಡ್ತಾರೆ. ಅವ್ರ ಫೀಡ್ಸ್ ಬಗ್ಗೆ, ವ್ಯಾಕ್ಸಿನೇಷನ್ಸ್ ಬಗ್ಗೆ, ಶೆಡ್ ಕನ್ಸ್ಟ್ರಕ್ಷನ್ ಬಗ್ಗೆ, ಅದಕ್ಕೆ ಏನೇ ಬೇಕಂತಂದ್ರೂ ಮಂಜಣ್ಣ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬಿಟ್ರೆ ಎಲ್ಲಾ ಡೀಟೇಲ್ ಮಾಹಿತಿ ನಿಮ್ಗೆ ಅವ್ರು ಕೊಡ್ತಾರೆ. ಸೊ ಅದಕ್ಕೆ ಈ ವಿಡಿಯೋನ ಪೂರ್ತಿ ನೋಡಿ, ಇದ್ರಲ್ಲಿ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ.
ಅದ್ರ ಪ್ರಕಾರ ನೀವು ಅವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಫಾರ್ಮಿಗೆ ಬಂದು ವಿಸಿಟ್ ಮಾಡಿ ಅವ್ರ ಕಡೆ ಮರಿಗಳನ್ನ ಪರ್ಚೇಸ್ ಮಾಡ್ಕೊಂಡು ನೀವು ಈ ಬಿಸ್ನೆಸ್ ಅನ್ನ ಶುರು ಮಾಡ್ಬೋದು. ಓಕೆ, ಎಲ್ಲರಿಗೂ ನಮಸ್ಕಾರ.